Hi friends, welcome back to Kalavathi Kumar's kitchen. ಒಂದು ನಾನು ಹಲ್ವಾ ರೆಸಿಪಿ ತೋರಿಸ್ತಾ ಇದ್ದೀನಿ. ನಾನು ಮನೇಲಿರೋ ತರಕಾರಿ ಯೂಸ್ ಮಾಡಿಕೊಂಡು ಒಂದು ಹಲ್ವಾ ರೆಸಿಪಿ. ದಿಢೀರಾಗಿ ಯಾರನ್ನು ಗೆಸ್ಟ್ ಬಂದರು ಅಥವಾ ಏನೋ ಸ್ವೀಟ್ ತಿನ್ನಬೇಕು ಅಂದರೆ ಸೋರೆಕಾಯಿ ಇದ್ದರೆ ಸೋರೆಕಾಯಿ ಹಲ್ವಾ ಮಾಡೋದು ತೋರಿಸ್ತಾ ಇದ್ದೀನಿ. ಇದಕ್ಕೆ ಸುಮಾರು ನಾನು ಸೋರೆಕಾಯಿ ಬಂದು ಈ ಕಪ್ ಮೆಜರ್ಮೆಂಟಲ್ಲಿ 2 ಕಪ್ ಆಗೋಷ್ಟು ಸ್ವಲ್ಪ ಪ್ರೆಸ್ ಮಾಡಿ ನಾನು ತೊಗೊಂಡಿದ್ದೀನಿ. ಮೇಲೆ ಸಿಪ್ಪೆ ಭಾಗ ತೆಗೆದು ಒಳಗಡೆ ತಿರುಳೆಲ್ಲ ತೆಗೆದು ನಾನು ತುರಿದಿಟ್ಕೊಂಡಿದ್ದೀನಿ. ಸುಮಾರು 2 ಕಪ್ಪು. 2 ಕಪ್ಪು ಸೋರೆಕಾಯಿ ತುರಿಗೆ 1 ಕಪ್ ಆಗೋಷ್ಟು ನಮಗೆ ಸಕ್ಕರೆ ಬೇಕಾಗುತ್ತೆ, 1 ಕಪ್ ಆಗೋಷ್ಟು ಹಾಲು ಬೇಕಾಗುತ್ತೆ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಕ್ಕರೆ ಏಲಕ್ಕಿ ಪೌಡ್ರ್ ಮಾಡಿರೋದು ಒಂದು ಅರ್ಧ ಸ್ಪೂನ್ ಯೂಸ್ ಮಾಡ್ತಾಯಿದ್ದೀನಿ. ತುಪ್ಪ ಒಂದು 4ರಿಂದ 5 ಸ್ಪೂನ್ ಆಗೋಷ್ಟಿದೆ. ನಿಮ್ಮ ಟೇಸ್ಟ್ ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಬೋದು. ಹಾಲಿನ ಪುಡಿ ಬಂದು ಸುಮಾರು ಒಂದು ಈ ಕಪ್ ಮೆಜರ್ಮೆಂಟಲ್ಲಿ 1/4 ಕಪ್ ಆಗೋಷ್ಟು ಹಾಲಿನ ಪೌಡರ್ ತೊಗೊಂಡಿದ್ದೀನಿ. ಸ್ವಲ್ಪ ಗೋಡಂಬಿ ಮತ್ತು ಮಗಜ್ ಅಂತಾರಲ್ಲ, ಇದೊಂದು 2 ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ದ್ರಾಕ್ಷಿ ಸುಮಾರು 1 ಸ್ಪೂನ್ ಆಗೋಷ್ಟಿದೆ. ನಿಮ್ಮ ಟೇಸ್ಟ್ ನಿಮ್ಗೆ ಎಷ್ಟು ಬೇಕಷ್ಟು ನೀವು ತೊಗೊಬೋದು. ಬೇಕು ಅಂದರೆ ನೀವು ಬಾದಾಮಿನೂ ಯೂಸ್ ಮಾಡ್ಕೊಬೋದು. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಕಡಾಯಿ ಹಾಕೊಂಡು ಕಡಾಯಿಗೆ ಸ್ವಲ್ಪ ತುಪ್ಪ ಸೇರಿಸ್ಕೊಳ್ಳೋಣ. ನಾವು ದ್ರಾಕ್ಷಿ, ಗೋಡಂಬಿ ಮತ್ತು ಮಗಾಜ್ ಅಂತಾರಲ್ಲ, ಅದನ್ನು ನಾವು ತುಪ್ಪದಲ್ಲಿ ಫ್ರೈ ಮಾಡ್ಕೊಬೇಕಾಗತ್ತೆ. ಕಾದಿದೆ. ಮೀಡಿಯಮ್ ಫ್ಲೇಮಲ್ಲೇ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಗೋಡಂಬಿ ಸ್ವಲ್ಪ ಫ್ರೈ ಆದ ತಕ್ಷಣ ನಾವು ದ್ರಾಕ್ಷಿ ಸೇರಿಸ್ಕೊಳ್ಳೋಣ. ತುಪ್ಪದಲ್ಲಿ ಸ್ವಲ್ಪ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಕೆಂಪಾರ ಫ್ರೈ ಮಾಡಿಕೊಂಡ್ರೆ ನಮಗೆ ಸಾಕಾಗುತ್ತೆ. ಇವಾಗ ನಾನು ಮಗಜ್ ಅಂತಾರಲ್ಲ, ಅದು ಯೂಸ್ ಮಾಡ್ತಾಯಿದ್ದೀನಿ. ಲಡ್ಡುಗೆಲ್ಲ ಜಾಸ್ತಿ ಇದು ಯೂಸ್ ಮಾಡ್ತಾರೆ. ಫ್ರೈ ಮಾಡಿ ನಾವು ಒಂದು ಪ್ಲೇಟ್ಗೆ ತೊಗೊಂಬಿಡೋಣ. ನೋಡಿ ಫ್ರೆಂಡ್ಸ್, ದ್ರಾಕ್ಷಿ, ಗೋಡಂಬಿ ಮತ್ತು ಮಗಜನ್ನ ನಾನು ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡು ಒಂದು ಪ್ಲೇಟಿಗೆ ಸೇರಿಸ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇದೇ ಬೆಂಡಿಗೆ ಇನ್ನೊಂದು ಸ್ವಲ್ಪ ತುಪ್ಪ ಸೇರಿಸ್ಕೊತಾ ಇದ್ದೀನಿ. ಇನ್ನೊಂದು ಸ್ಪೂನ್ ಆಗೋಷ್ಟು ತುಪ್ಪ ಸೇರಿಸ್ಕೊತೀನಿ. ನೀವು ತುಪ್ಪ ನಿಮ್ಮ ಆಪ್ಷನು, ನೀವು ನೋಡಿನೂ ಹಾಕ್ಕೊಬೋದು. ಇವಾಗ ಇದಕ್ಕೆ ನಾನು ಸೋರೆಕಾಯಿ ತುರಿ ಆದಷ್ಟು ಫ್ರೆಶ್ಶಾಗಿ ನಾವು ತುರಿದ ತಕ್ಷಣ ಮಾಡ್ಕೊಬೇಕಾಗತ್ತೆ, ಇಲ್ಲಾಂದ್ರೆ ಅದು ಸ್ವಲ್ಪ ಬಣ್ಣ ಬಿಡೋ ಚಾನ್ಸ್ ಇರುತ್ತೆ. ಸೋರೆಕಾಯಿ BPಗೆಲ್ಲ ತುಂಬ ಒಳ್ಳೆಯದು ಅಂತಾರೆ. ನೀರಿನಂಶ ಜಾಸ್ತಿ ಇರೋರಿಗೆ, ಡಯಟ್ ಮಾಡೋರಿಗೆಲ್ಲ ಜಾಸ್ತಿ ಊಟದಲ್ಲಿ ಬಳಸಿದ್ರೆ ತುಂಬ ಹೆಲ್ತಿ, ಒಳ್ಳೆಯದು. ಸ್ವಲ್ಪ ತುಪ್ಪದಲ್ಲೇ ಚೆನ್ನಾಗಿ ನಾವು ಸೋರೆಕಾಯಿ ತುರಿನ ಸ್ವಲ್ಪ ಡ್ರೈ ಆಗೋವರೆಗೂ ಸ್ವಲ್ಪ ನಾವು ಚೆನ್ನಾಗಿ ಹುರ್ಕೊಬೇಕಾಗತ್ತೆ. ಆದಷ್ಟು ಫ್ರೆಶ್ಶು ಸೋರೆಕಾಯಿ ಟೇಸ್ಟ್ ಕೊಡುತ್ತೆ. ಒಂದು 2 ನಿಮಿಷ ನಾನು ಚೆನ್ನಾಗಿ ತುಪ್ಪದಲ್ಲೇ ಫ್ರೈ ಮಾಡ್ಕೊತೀನಿ.
ನೋಡಿ ಫ್ರೆಂಡ್ಸ್, ತುಪ್ಪದಲ್ಲಿ ಚೆನ್ನಾಗಿ ನಾನು ಸೋರೆಕಾಯಿ ತುರಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಸೋರೆಕಾಯಿದು ಸ್ವಲ್ಪ ರಾ ಸ್ಮೆಲ್ಲು ಇರುತ್ತೆ, ಅದರಿಂದ ಸ್ವಲ್ಪ ನಾವು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಷ್ಟು ನಮಗೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಅದು ಸ್ಮೆಲ್ಲು ನಮಗೆ ಬರಲ್ಲ ತಿನ್ನೋ ಹೊತ್ನಾಗ. ಇವಾಗ ಇದಕ್ಕೆ ನಾನು ಹಾಲು ಸೇರಿಸ್ಕೊತಾ ಇದ್ದೀನಿ. 1 ಕಪ್ಗೆ 1/4 ಕಪ್ ಹಾಲು ಯೂಸ್ ಮಾಡಿಕೊಂಡು ಸಾಕಾಗುತ್ತೆ. ಯಾಕಂದರೆ ಸೋರೆಕಾಯಿ ತುರಿ ಸ್ವಲ್ಪ ಬೇಯಬೇಕು ಅನ್ನೋದ್ರಿಂದ ನಾನು ಹಾಲು ಯೂಸ್ ಮಾಡ್ತಾ ಇದ್ದೀನಿ. 1 ಕಪ್ಪಾಗಷ್ಟು ಹಾಲು ಸೇರಿಸ್ಕೊತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ನಾವು ಬೇಯಿಸ್ಕೊಬೇಕಾಗುತ್ತೆ. ಸ್ವಲ್ಪ ಸೋರೆಕಾಯಿ ಚೆನ್ನಾಗಿ ಹಾಲಿನಲ್ಲೇ ಬೇಯ್ದು ಸ್ವಲ್ಪ ಗಟ್ಟಿ ಬರಬೇಕು ನಾವು, ಅಲ್ಲಿವರೆಗೂ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ನಾವು ಬೇಯಿಸ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡಿಕೊಟ್ಬಿಟ್ಟು ಪ್ಲೇಟ್ ಮುಚ್ಕೊಳ್ಳೋಣ. ನೋಡಿ, ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ನೋಡಿ ಫ್ರೆಂಡ್ಸ್, ಹಾಲೆಲ್ಲ ನೋಡಿ ಸೋರೆಕಾಯಿ ತುರಿ ನೀಟಾಗಿ ಅಬ್ಸರ್ವ್ ಮಾಡ್ತೈತೆ. ನೀವು ತುರಿ ಇನ್ನೂ ಸ್ವಲ್ಪ ಸಣ್ಣ ಬೇಕು, ನೀವು ಸಣ್ಣದ್ರಲ್ಲಿ ತುರಿದು ಮಾಡ್ಕೊಬೋದು. ಅದು ಬೇಯ್ತಾ ಬೇಯ್ತಾ ಇನ್ನೂ ಸ್ವಲ್ಪ ಸಣ್ಣ ಆಗುತ್ತೆ ಮತ್ತು ಕ್ವಾಂಟಿಟಿನೂ ಸ್ವಲ್ಪ ಆಗುತ್ತೆ. ಫುಲ್ಲು ನೀಟಾಗಿ ಹಾಲು ಚೆನ್ನಾಗಿ ಹಾಲಲ್ಲೇ ಚೆನ್ನಾಗಿ ತುರಿ ಬೇಯಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇನ್ನೊಂದು ಸ್ವಲ್ಪ ನಾವು ತುರಿನ ಹಾಲಿನಲ್ಲೇ ಬೇಯಿಸ್ಕೊಳ್ಳೋಣ. ಪ್ಲೇಟ್ ಮುಚ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಒಂದು 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ನೋಡಿ ತುರಿ ಎಲ್ಲ ಚೆನ್ನಾಗಿ ಬೆಂದಿದೆ ಹಾಲಲ್ಲಿ. ಹಾಲು ನೀಟಾಗಿ ನೋಡಿ ಗಟ್ಟಿಯಾಗಿದೆ. ಇಷ್ಟ ಆದರೆ ನಮಗೆ ನಾನು ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ, ತುರಿ ಕರೆಕ್ಟಾಗಿ ಬೆಂದಿದೆ. ಆದಷ್ಟು ನಾವು ಮೀಡಿಯಮ್ ಫ್ಲೇಮಲ್ಲೇ ನಾವು ಬೇಯಿಸೋದ್ರಿಂದ ನೀಟಾಗಿ ತುರಿ ಚೆನ್ನಾಗಿ ಬೇಯ್ತದೆ ಮತ್ತು ಕ್ವಾಂಟಿಟಿನೂ ಸ್ವಲ್ಪ ಕಮ್ಮಿ ಆಗುತ್ತೆ. ಇಷ್ಟ ಆದರೆ ನಮಗೆ ಸಾಕು. ಇವಾಗ ಈ ಟೈಮಲ್ಲಿ ನಾನು ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ನಾನು ಹಾಲಿನ ಪೌಡ್ರ್ ಯೂಸ್ ಮಾಡೋದ್ರಿಂದ ಅದರಲ್ಲೂ ಸ್ವಲ್ಪ ಸ್ವೀಟ್ ಅಂಶ ಇರೋದ್ರಿಂದ 1 ಕಪ್ಪು. ನೀವು ಇನ್ನೂ ಸ್ವೀಟ್ ಸ್ವಲ್ಪ ಕಮ್ಮಿ ಬೇಕು ಅಂದರೆ ನೀವು 3/4 ಕಪ್ ಹಾಕ್ಕೊಬೋದು. 1 ಕಪ್ ಅಂದರೆ ನಮಗೆ ಕರೆಕ್ಟಾಗಿರ್ತದೆ. ಸ್ವಲ್ಪ ತಿರ್ಕೊಟ್ಟು ಸ್ವಲ್ಪ ಇದು ನೀರು ಥರ ಸ್ವಲ್ಪ ಸಕ್ಕರೆ ಮೆಲ್ಟಾಗಿ ಸ್ವಲ್ಪ ಗಟ್ಟಿ ಬರುತ್ತೆ. ಸ್ವಲ್ಪ ತಿರ್ಕೊಟ್ಬಿಟ್ಟು ಒಂಚೂರು ನಾವು ತಟ್ಟೆ ಮುಚ್ಚೋಣ. ನೋಡಿ ಫ್ರೆಂಡ್, ಸಕ್ಕರೆ ಚೆನ್ನಾಗಿ ಮೆಲ್ಟಾಗಿದೆ ನೋಡಿ. ಸ್ವಲ್ಪ ಗ್ರೀನಿಶ್ ಆಗಿ ಬರುತ್ತೆ. ಸ್ವಲ್ಪ ಇದು ಗಟ್ಟಿ ಆಗಬೇಕು. ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಸೋರೆಕಾಯಿ ಅಂತಲೇ ಗೊತ್ತಾಗಲ್ಲ ತಿಂತಾಯಿದ್ರೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಇದನ್ನು ಇನ್ನೊಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಫುಲ್ಲು ಸಕ್ಕರೆ ಪಾಕ ಎಲ್ಲ ನೀಟಾಗಿ ಗಟ್ಟಿ ಆಗಬೇಕು ನಮಗೆ.
ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಬೇಯಿಸ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಸಕ್ಕರೆ ಪಾಕ ಎಲ್ಲ ನೋಡಿ ಗಟ್ಟಿಯಾಗಿ ಬಂದಿದೆ. ಕಲ್ಲರೇ ಒಂದು ಗ್ರೀನಿಶ್ ಆಗಿ ತುಂಬ ಚೆನ್ನಾಗಿದೆ ನೋಡಿ. ಇವಾಗ ಈ ಹದದಲ್ಲಿ ನಾವು ಹಾಲಿನ ಪುಡಿ ಸೇರಿಸ್ಕೊಳ್ಳೋಣ. ಹಾಲಿನ ಪುಡಿ ಇಲ್ಲ ಅಂದರೆ ನೀವು ಕೋವಾ ಹಾಕ್ಕೊಬೋದು. ಕೋವಾ ಇಲ್ಲ ಅಂದರೆ ಮಿಲ್ಕ್ ಪೇಡ ಬರುತ್ತಲ್ಲ, ಅದನ್ನು ನೀವು ಹಾಕ್ಕೊಬೋದು. ಸುಮಾರು ಒಂದು ಕಾಲು ಕಪ್, ಒಂದು 3 ಸ್ಪೂನ್ ಆಗಷ್ಟು, ದೊಡ್ಡ ಸ್ಪೂನಲ್ಲೇ 3 ಸ್ಪೂನ್ ಆಗಷ್ಟು ಹಾಲಿನ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಟೈಮಲ್ಲಿ ಸ್ವಲ್ಪ ನಾನು ಸ್ವೀಟ್ ಮಾಡಿದಾಗ ಸ್ವಲ್ಪ ಉಪ್ಪು ಸೇರಿಸ್ಬೇಕು ಅಂತಾರೆ, ಸುಮ್ಮನೆ ಒಂದು ಚಿಟಿಕೆ ಆಗಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ ನಾನು. ಈಗ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಫ್ರೆಂಡ್ಸ್, ಸೋರೆಕಾಯಿ ಹಲ್ವಾ ರೆಡಿ ಆಗಿದೆ. ಇವಾಗ ಇದಕ್ಕೆ ನಾನು ತುಪ್ಪ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಆಪ್ಷನ್, ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಒಂದು 2 ಸ್ಪೂನ್ ಆಗೋಷ್ಟು ತುಪ್ಪ, ಟೋಟಲ್ ಒಂದು 4 ಸ್ಪೂನ್ ಆಗೋಷ್ಟು ಯೂಸ್ ಮಾಡಿದ್ದೀನಿ ನಾನು. ನಿಮ್ಮ ಆಪ್ಷನು, ನಿಮಗೆ ಸ್ವಲ್ಪ ಬೇಕು ಅಂದರೆ ಸ್ವಲ್ಪ ಹಾಕೊಬೋದು, ಇಲ್ಲಾಂದರೆ ನೀವು ಸ್ವಲ್ಪ ತುಪ್ಪ ಚೆನ್ನಾಗಿ ತಿಂತೀರಿ ಅನ್ನಂಗಿದ್ರೆ ಸ್ವಲ್ಪ ಎಕ್ಸ್ಟ್ರಾನು ಸೇರಿಸ್ಕೊಬೋದು, ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ನಮಗೆ. ಇವಾಗ ನಾವು ಇದಕ್ಕೆ ಫ್ರೈ ಮಾಡ್ಕೊಂಡಿದ್ದೀರಲ್ಲ ದ್ರಾಕ್ಷಿ, ಗೋಡಂಬಿ ಮತ್ತು ಮಗಜು ಸೇರಿಸ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡಿಕೊಟ್ರೆ ಒಂದು ಸೋರೆಕಾಯಿ ಹಲ್ವಾ ರೆಡಿಯಾಗಿದೆ. ಎಮ್ಮಿ ಎಮ್ಮಿ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಸ್ಟವ್ ಆಫ್ ಮಾಡಿಬಿಡೋಣ, ಸಾಕು. ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ಸೋರೆಕಾಯಿ ಹಲ್ವಾ ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಸ್ವೀಟ್ ತಿನ್ನಬೇಕು ಅಂದಾಗ ದಿಢೀರಾಗಿ ಯಾರನ್ಗೆ ಎಷ್ಟು ಬಂದಾಗ ಮನೇಲಿ ಸೋರೆಕಾಯಿ ಇತ್ತು ಅಂತಂದರೆ ಆರಾಮಾಗಿ ನೀವು ಮಾಡ್ಬೋದು. ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ ಇದು, ಆರ್ದಷ್ಟು ಗಟ್ಟಿ ಆಗುತ್ತೆ. ಹಾಲಿನ ಪೌಡ್ರು ಮತ್ತು ಸೇರಿಸಿರೋದ್ರಿಂದ ರುಚಿ ಹೆಚ್ಚಾಗುತ್ತೆ. ಹಾಲಿನ ಪೌಡ್ರ್ ಇಲ್ಲಾಂದರೆ ನೀವು ಕೋವಾ ಯೂಸ್ ಮಾಡ್ಬೋದು, ಅಥವಾ ಮಿಲ್ಕ್ ಪೇಡ ಬರುತ್ತಲ್ಲ ಅದನ್ನು ಯೂಸ್ ಮಾಡಿ ಪೌಡ್ರ್ ಪುಡಿ ಮಾಡಿನೂ ಸೇರಿಸ್ಬೋದು. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you. ನೋಡಿ ಫ್ರೆಂಡ್ಸ್, ನಾನು ಏಲಕ್ಕಿ ಹಾಕೋದು ಮರ್ತಿದ್ದೀನಿ, ಸಾರಿ. ಈಗ ಏಲಕ್ಕಿನ ನಾನು ಸೇರಿಸ್ಕೊತಾ ಇದ್ದೀನಿ, ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ರೆಡಿಯಾಗಿದೆ ಸೋರೆಕಾಯಿ ಹಲ್ವಾ ರೆಡಿ.